ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಎರಡನೇ ಕತೆ ಒಲವಿನಾಗಮನ. ಹಾಗೆ ಯೋಚಿಸುತ್ತಾ ಕುಳಿತವಳಿಗೆ ತನ್ನ ತಂದೆ ಸಾಯುವ ಕೆಲವೇ ದಿನಗಳ ಹಿಂದೆ ತನ್ನ ಜೊತೆ ಮಾತನಾಡಿದ ಮಾತುಗಳು ನೆನಪಿಗೆ ಬಂದಿದ್ದವು. ಅವಳ ತಂದೆ ರಾಜೀವ್ ಮತ್ತು ಅವರ ಧರ್ಮಪತ್ನಿ ಶಾಲಿನಿ ಅವರಿಗೆ ಇಬ್ಬರು ಮಕ್ಕಳು. ಒಬ್ಬಳು ಶರಣ್ಯ, ಇನ್ನೊಬ್ಬಳು ಸಹಸ್ರ. ಪ್ರೀತಿಯಿಂದ ಕರೆಯುತ್ತಿದ್ದದ್ದು ಸಾರಾ ಎಂದೇ. ಅಂದು ಮಗಳನ್ನು ತನ್ನ ಜೊತೆ ಹೊರಗೆ ಕರೆದುಕೊಂಡು ಹೋದವರು ಅವಳಿಗೆ ಐಸ್ ಕ್ರೀಮ್ ತಿನ್ನಿಸುತ್ತಾ, ಸಾರಾ, ನೀನು ನೀನು ಸಮಸ್ಯೆಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗಬಾರದು, ಅದನ್ನು ಧೈರ್ಯದಿಂದ ಎದುರಿಸಬೇಕು. ನನಗೆ ಯಾವಾಗಲೂ ಅನಿಸುತ್ತದೆ ನಮ್ಮ ಬಾಸ್ ಸಾವು ಸಹಜವಾಗಿದ್ದರೂ ಸಹಜವಾಗಿಲ್ಲ ಅಂತ. ಅದಕ್ಕೆ ಮಗಳೇ, ನೀನು ದೊಡ್ಡ ಪೊಲೀಸ್ ಆಫೀಸರ್ ಆಗಿ ಅವರ ಸಾವಿಗೆ ನ್ಯಾಯ ಕೊಡಿಸಬೇಕು. ಒಬ್ಬ ಪ್ರಾಮಾಣಿಕ ಪೊಲೀಸ್ ಆಫೀಸರ್ ಆಗಿ ಜನರಿಗೆ ಸಹಾಯ ಮಾಡಬೇಕು, ಗೊತ್ತಾಯ್ತಾ ಎಂದು ಕೇಳಿದಾಗ ಖುಷಿಯಿಂದಲೇ ತಲೆ ಅಲ್ಲಾಡಿಸಿದವಳ ತಲೆಯಲ್ಲಿ ಉಳಿದದ್ದು ತಾನೊಬ್ಬಳು ಪೊಲೀಸ್ ಆಫೀಸರ್ ಆಗ.